150 ರೂಪಾಯಿ ಕೊಟ್ಟು ನೀವು.
ಬೆಂಗಳೂರಲ್ಲಿ ದೇಶದ ಚೊಚ್ಚಲ ಹವಾನಿಯಂತ್ರಿತ ರೈಲ್ವೆ ನಿಲ್ದಾಣ Majestic Yeshwantpur ಬಳಿಕ ಮತ್ತೊಂದು Terminal ಓಪನ್ ಆಗ್ತಾ ಇದೆ. ಬೈಯಪ್ಪನಹಳ್ಳಿಯಲ್ಲಿರುವಂತಹ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ Terminal ಅದು. ಅಂದಾಜು 314 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾಗಿ ರೈಲ್ವೆ ನಿಲ್ದಾಣ ನಿರ್ಮಾಣ ಆಗಿದೆ. ಅಂತಾರಾಷ್ಟ್ರೀಯ Airport ಮಾದರಿಯಲ್ಲೇ ಈ Terminal ಇದೆ. ನೂತನ ಟೆಕ್ನಾಲಜಿ ಎಲ್ಲ ಇಲ್ಲಿ ಯೂಸ್ ಮಾಡಿದ್ದಾರೆ ಈ ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಟರ್ಮಿನಲ್ನಲ್ಲಿ ಹೈಫೈ ಮೂಲಭೂತ ಸೌಕರ್ಯ ಇರುತ್ತೆ. ಇನ್ನು ಜುಲೈನಲ್ಲಿ ಪ್ರಧಾನಿ ಮೋದಿ ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. Majestic ಹಾಗೇನೆ Yeshwantpur ದಲ್ಲಿ ಪ್ರಯಾಣಿಕರ ಹೊರೆ ಜಾಸ್ತಿ ಆಗ್ತಾ ಇದೆ. ಹಿನ್ನೆಲೆಯಲ್ಲಿ ಬೈಯಪ್ಪನಹಳ್ಳಿಯಲ್ಲಿ ಮೂರನೇ Terminal ಅನ್ನ ನೈಋತ್ಯ ರೈಲ್ವೆ ಓಪನ್ ಮಾಡಿದೆ. ಆ ರೈಲ್ವೆ ನಿಲ್ದಾಣದ ಒಳಗಡೆನ ಚಿತ್ರಣವನ್ನು ಕೂಡ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ತುಂಬಾ ಹೈಫೈ ಆಗಿದೆ ಮತ್ತೆ ಹೈಫೈ ಫೆಸಿಲಿಟೀಸ್ ಕೂಡ ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತ ಪ್ರಯಾಣಿಕರಿಗೆ ಲಭ್ಯವಿರುತ್ತೆ.
ಬೆಂಗಳೂರಿನಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾದರಿಯಲ್ಲೇ ಒಂದು ರೈಲ್ವೆ ನಿಲ್ದಾಣವನ್ನ ನಿರ್ಮಾಣ ಮಾಡಿರುವಂತದ್ದು. ಈಗಾಗಲೇ Majestic ರೈಲ್ವೆ ನಿಲ್ದಾಣ ಮತ್ತು Yeshwantpur ಮತ್ತು ಬಾಣಸವಾಡಿ ಈ ಮೂರು ರೈಲ್ವೆ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಹೊರೆ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೈಯಪ್ಪನಹಳ್ಳಿಯಲ್ಲಿ ಸುಸಜ್ಜಿತವಾಗಿರುವಂತಹ ನೈಋತ್ಯ ರೈಲ್ವೆ ಇಲಾಖೆಯಿಂದ ಒಂದು ರೈಲ್ವೆ ಅನ್ನು ಈಗಾಗಲೇ ನಿರ್ಮಾಣ ಮಾಡಿರುವಂತದ್ದು. ಸದ್ಯಕ್ಕೆ ನಾನು ಅಲ್ಲೇ ನಿಂತಿದ್ದೀನಿ. ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣ ಅಂತ ಒಂದು ನಾಮಕರಣವನ್ನ ಮಾಡಿ ಆ ನೈಋತ್ಯ ರೈಲ್ವೆ ಇಲಾಖೆ ಸುಮಾರು 314 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಇಲ್ಲಿ ಸುಸಜ್ಜಿತವಾಗಿರುವಂತಹ ಒಂದು ರೈಲ್ವೆ ನಿಲ್ದಾಣವನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂತದ್ದು. ಅಕ್ಷರಶಃ ಅರ್ಥ ಅಂದ್ರೆ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ Airport ಏನಿದೆ ಅದಕ್ಕೆ ಅದೇ ಮಾದರಿಯಲ್ಲಿ ಅದೇ ರೀತಿಯಲ್ಲಿ ಹೋಲುವಂತಹ ಒಂದು ರೈಲ್ವೆ ನಿಲ್ದಾಣವನ್ನ ಇಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಕಂಪ್ಲೀಟ್ ಆಗಿ ಅಂದ್ರೆ ಟಿಕೆಟ್ ಕೌಂಟರ್ ಆಗಿರ್ಬೋದು, ಎಂಕ್ವೈರಿ ಆಗಿರ್ಬೋದು, ಎಲ್ಲಾ ಜಾಗಗಳನ್ನು ಕೂಡ ಹವಾನಿಯಂತ್ರಿತವಾಗಿ ಕಂಪ್ಲೀಟ್ ಆಗಿ AC ಇಲ್ಲಿ ಈಗಾಗಲೇ ಅಳವಡಿಸಿರುವಂತದ್ದು. ಜೊತೆಗೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಎಸ್ಕಲೇಟರ್ಗಳನ್ನು ಕೂಡ ಅಳವಡಿಸಿರುವಂತದ್ದು ನಾವು ನೋಡ್ಬೋದು. ಅಂದ್ರೆ Majestic ಆಗಿರ್ಬೋದು, Yeshwantpur ಆಗಿರ್ಬೋದು, ಬಾಣಸವಾಡಿ ಆಗಿರ್ಬೋದು, ಇಲ್ಲಿ ಈ ಎಲ್ಲ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾರೆ. ಆ ರೈಲುಗಳ ಓಡಾಟ ಕೂಡ, ಟ್ರಾಫಿಕಿಂಗ್ ಕೂಡ ಜಾಸ್ತಿ ಇರುತ್ತೆ. ಈ ನಿಟ್ಟಿನಲ್ಲಿ ಇದನ್ನ ಕಂಟ್ರೋಲಿಂಗ್ ಮಾಡೋದಕ್ಕೆ ನಾಲ್ಕನೇ ಅತಿ ದೊಡ್ಡ ರೈಲ್ವೆ ನಿಲ್ದಾಣವನ್ನ ಇಲ್ಲಿ ತೆರೆದಿರುವಂತದ್ದು. ಬಹುಶಃ ಇಡೀ ದೇಶದಲ್ಲೇ ಈ ರೀತಿಯಾಗಿರುವಂತಹ ಕೇವಲ ಕೈ ಬೆರಳಿಕೆಯಷ್ಟಿರುವಂತಹ ರೈಲ್ವೆ ನಿಲ್ದಾಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣವಾಗಿರುವಂತಹ ಈ ರೈಲ್ವೆ ನಿಲ್ದಾಣ ಅಗ್ರಸ್ಥಾನದಲ್ಲಿರುತ್ತೆ. ನಾವು ಇದರ ಇನ್ಫ್ರಾಸ್ಟ್ರಕ್ಚರ್ ಅನ್ನು ನೋಡ್ತಾ ಹೋಗ್ಬೋದು. ಕಂಪ್ಲೀಟ್ ಆಗಿ ಒಂದು ಹೈಫೈ ರೀತಿಯಲ್ಲಿ ಇಲ್ಲಿ ನಿರ್ಮಾಣ ಮಾಡಿರುವಂತದ್ದು ನಾವು ನೋಡ್ತಾ ಹೋಗ್ಬೋದು. ಅಂದ್ರೆ ಕೆಳಗಿಂದ ಮೇಲ್ಗಡೆ ಬರೋದಕ್ಕೆ ಆ ಪ್ರಯಾಣಿಕರಿಗೆ ಒಂದು ಪ್ಲಾಟ್ಫಾರ್ಮ್ ನಿಂದ ಇನ್ನೊಂದು ಪ್ಲಾಟ್ಫಾರ್ಮ್ಗಳಿಗೆ ಹೋಗೋಕ್ಕೆ ಸಂಪೂರ್ಣವಾಗಿ ಎಸ್ಕಲೇಟರ್ಗಳ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಿರುವಂತದ್ದು. ಸದ್ಯಕ್ಕೆ ನಾವು ಮತ್ತೆ ಒಂದು ಫ್ಲೋರ್ನ ಮತ್ತೊಂದು ಫ್ಲೋರ್ಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಹೋಗ್ಬೋದು. ಅಂದ್ರೆ ಪ್ರಯಾಣಿಕರಿಗೆ ಅನುಕೂಲವಾಗೋ ರೀತಿಯಲ್ಲಿ ಒಂದು ಫುಡ್ ಕೋರ್ಟ್ ಅನ್ನು ಕೂಡ ಸಂಪೂರ್ಣವಾಗಿ ಮೊದಲನೇ ಮಹಡಿಯಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಮತ್ತೆ ಈ ಒಂದು ರೈಲ್ವೆ ನಿಲ್ದಾಣದಲ್ಲಿ ಸುಮಾರು 7 ಪ್ಲಾಟ್ಫಾರ್ಮ್ಗಳಿದ್ದಾವೆ. 7 ಪ್ಲಾಟ್ಫಾರ್ಮ್ಗೂ ಕೂಡ ಇಲ್ಲಿಂದ ನೇರವಾಗಿ ಏನ್ ಕನೆಕ್ಟ್ ಮಾಡುವಂತಹ ಸ್ಕೈ ವಾಕ್ ಇದೆ. ಆಮೇಲೆ ಬೇರೆ ಎಲ್ಲ ರೈಲ್ವೆ ಸ್ಟೇಷನ್ ಸಾಮಾನ್ಯವಾಗಿರುವಂತೆ ಲಿಫ್ಟ್ ಕೂಡ, ಏನು ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ನಾವು ನೋಡ್ತಾ ಹೋಗ್ಬೋದು, ಒಂದು ಅತಿ ದೊಡ್ಡದಾಗಿರುವಂತಹ ಒಂದು ರೈಲ್ವೆ ಒಂದು ಸಿಸ್ಟಮ್ ಅನ್ನ ಇಲ್ಲಿ ನೈಋತ್ಯ ರೈಲ್ವೆ ಇಲಾಖೆ ನಿರ್ಮಾಣ ಮಾಡಿರುವಂತದ್ದು. ಸುಮಾರು 314 ಕೋಟಿ ಅಷ್ಟು ರೂಪಾಯಿ ಖರ್ಚು ವೆಚ್ಚದಲ್ಲಿ ಇಲ್ಲಿ ಒಂದು ವ್ಯವಸ್ಥೆ ಕಲ್ಪಿಸಿರುವಂತದ್ದು. ನಮ್ಮ ಕ್ಯಾಮ್ರಾ ಪರ್ಸನ್ ರೈಡ್ ಅವರು ಕೂಡ ನಿಮಗೆ ದೃಶ್ಯಾವಳಿಯಲ್ಲಿ ಕೂಡ ತೋರಿಸ್ತಾ ಹೋಗ್ತಾರೆ. ಆ ಪ್ರಯಾಣಿಕರ ಅನುಕೂಲಕ್ಕೆ ಬೇಕಾಗಿರುವಂತಹ ಯಾವುದೆಲ್ಲ ವ್ಯವಸ್ಥೆ ಮೂಲಭೂತವಾಗಿ ಬೇಕೋ ಅವೆಲ್ಲವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ರು. ಒಟ್ಟು ಈ ಒಂದು ರೈಲ್ವೆ ನಿಲ್ದಾಣದಲ್ಲಿ ಸುಮಾರು 7 ಪ್ಲಾಟ್ಫಾರ್ಮ್ಗಳಿದ್ದಾವೆ. 7 ಪ್ಲಾಟ್ಫಾರ್ಮ್ಗಳು ಕೂಡ ಸ್ಕೈ ವಾಕ್ ಕೂಡ ಇದೆ, ಸಬ್ವೆ ಅಂದ್ರೆ ಅಂಡರ್ ಪಾಸ್ಗಳು ಕೂಡ ಇದಾವೆ ಅನ್ನೋದು ಇಲ್ಲಿನ ವಿಶೇಷತೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು, ಸಂಪೂರ್ಣವಾಗಿ ಒಂದು ಸುಸಜ್ಜಿತವಾಗಿರುವಂತಹ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಒಂದು ಪ್ಲಾಟ್ಫಾರ್ಮ್ ನಿಂದ ಇನ್ನೊಂದು ಪ್ಲಾಟ್ಫಾರ್ಮ್ ಕನೆಕ್ಟ್ ಆಗೋದಕ್ಕೆ ಸ್ಕೈ ವಾಕ್ಗಳಿದಾವೆ, ಜೊತೆಗೆ ಸಬ್ವೆ ಸರ್ಫೇಸ್ಗಳು ಕೂಡ ಇದಾವೆ. ಅಂದ್ರೆ ಇಲ್ಲಿನ ಒಂದು ವಿಶೇಷತೆ ಏನು ಅಂತಂದ್ರೆ ಎಲ್ಲಾ ಸಬ್ವೆ ದಾರಿಗಳು ಮತ್ತೆ ಅಂಡರ್ ಪಾಸ್ಗಳಲ್ಲೂ ಕೂಡ ಟೂರಿಸ್ಟ್ಗಳಿಗೆ ನೆರವಾಗುವಂತ ರೀತಿಯಲ್ಲಿ ಬೆಂಗಳೂರಿನ ರೂಟ್ ಮ್ಯಾಪ್ ಅನ್ನು ಕೂಡ ಹಾಕಲಾಗಿದೆ. ಅಂದ್ರೆ ಇಲ್ಲಿ ಬರುವಂತಹ ಪ್ರವಾಸಿಗಳು ಅಂದ್ರೆ ಟೂರಿಸ್ಟ್ಗಳು ಯಾರಿರ್ತಾರೆ ಅವರಿಗೆ ಬೆಂಗಳೂರಿನ ವಿಶೇಷತೆಗಳ ಬಗ್ಗೆ, ಬೆಂಗಳೂರಿನ ಒಂದು ಪ್ರವಾಸಿ ತಾಣಗಳ ಬಗ್ಗೆ ಮಾಹಿತಿಯನ್ನ ಕೊಡುವಂತಹ ಒಂದು ಫಲಕಗಳನ್ನು ಕೂಡ ಇಲ್ಲಿನ ಅಂಡರ್ ಪಾಸ್ಗಳಲ್ಲಿ ಅಳವಡಿಸಿದೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಇಲ್ಲಿನ ರೈಲ್ವೆ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಒಟ್ಟಾರೆ ಇಡೀ ದೇಶದಲ್ಲಿ ಕೆಲವೇ ಕೆಲವು ಕೈ ಬೆರಳೆಣಿಕೆಯಷ್ಟು ಇರುವಂತಹ ಸುಸಜ್ಜಿತವಾಗಿರುವಂತಹ ಹವಾನಿಯಂತ್ರಿತ ಅಂದ್ರೆ AC ಅಳವಡಿಸಿರುವಂತಹ ಒಂದು ರೈಲ್ವೆ ನಿಲ್ದಾಣಗಳ ಪೈಕಿ ಈಗ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣ ಕೂಡ ಸೇರ್ಕೊಂಡಿರುವಂತದ್ದು. ಸದ್ಯಕ್ಕೆ ಪ್ರಾಯೋಗಿಕವಾಗಿ ಇಲ್ಲಿಂದ ರೈಲು ಸೇವೆ ಆರಂಭವಾಗಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಹೆಚ್ಚಿನ ರೈಲು ಓಡಾಟಗಳು ಇಲ್ಲಿಂದ ನಡೆಯುತ್ತೆ. ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, News18 Kannada, Bengaluru.